Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಚಪಾತಿಗೆ ನಂಚ್ಕೊಳ್ಳೋಕ್ಕೆ ಸೂಪರಾಗಿರೋಂಥದ್ದು ಒಂದು ಸಿಂಪಲ್ ಆದಂಥ ಗೆಡ್ಡೆ ಕೋಸು ಬದನೆಕಾಯಿ ಹಾಗಲಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಆಯಿಲ್ ಕಾದಿದೆ, ಸಾಸಿವೆ ಹಾಕೋಣ. ನೋಡಿ, ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಆನಿಯನ್ ಫ್ರೈ ಆಗಿದೆ ನೋಡಿ, ಟೊಮೊಟೊ ಹಾಕೋಣ. ಉಪ್ಪು ಹಾಕ್ತಾಯಿದ್ದೀನಿ. ಟೊಮೊಟೊ ಬೆಂದಿದೆ, ತರಕಾರಿ ಹಾಕೊಳ್ಳೋಣ ಈಗ. ನೋಡಿ, ಇದು ಸಿಜ್ವಾನ್ ಚಟ್ನಿ ಅಂತ, ಇದು ಒಂದು ಸ್ಪೂನ್ ಹಾಕ್ತೀನಿ ಸ್ವಲ್ಪ ಖಾರಕ್ಕೆ. ಇದು ಆಲ್ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು, ಅದು ಖಾಲಿ ಆದಮೇಲೆ ವೀಡಿಯೋ ಮಾಡಾಕ್ತೀನಿ ಸಿಜ್ವಾನ್ ಚಟ್ನಿ ಮಾಡೋದು ಹೆಂಗೆ ಅಂತ. ಇದು ಮ್ಯಾಗಿ ಮಸಾಲ, ಬೇರೆ ಏನು ಮಸಾಲೆ ಬೇಡ, ಇಷ್ಟೇ ಸಾಕು ಇದಕ್ಕೆ. ಒಂದು ಸ್ವಲ್ಪ ನೀರು ಹಾಕೋಣ ಈಗ ಇದಕ್ಕೆ. ಸಾಕು, ಬೇಯಲಿ ಇದು, ಮುಚ್ಬಿಡೋಣ, ಬೇಯಲಿ ಸ್ವಲ್ಪ ಹೊತ್ತಿದು. ತೆಂಗಿನಕಾಯಿ ತುರಿ ಹಾಕೋಣ ಈಗ. ಕೊತ್ತಂಬರಿ ಸೊಪ್ಪು, ಸಿಂಪಲ್ ಆದ ನೂಕೋಲು ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಮಾಡಿರೋ ಪಲ್ಯ ಚಪಾತಿಗೆ ರೆಡಿ ಆಯಿತು ನೋಡಿ. ನೋಡಿ, ಚಪಾತಿ ಜೊತೆಗೆ ಸೂಪರಾದ ಆಲೂಗೆಡ್ಡೆ ನೂಕೋಲು ಬದನೆಕಾಯಿ ಹಾಕಿ ಮಾಡಿರೋ ಪಲ್ಯ ರೆಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ಒಂದು ವೀಡಿಯೋ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಸಿಂಪಲ್ ಆದ ಸಿಂಪಲಾಗಿ ಮಾಡೋ ಅಂಥ ಆಲೂಗೆಡ್ಡೆ ನೂಕೋಲು ಬದನೆಕಾಯಿ ಪಲ್ಯ ರೆಡಿ.